ನಮಸ್ಕಾರ ಸ್ನೇಹಿತರೆ, ಈಗ ರಾಜ್ಯ ರಾಜಕಾರಣದಲ್ಲಿ ನೀವ್ಯಾರೂ ಊಹೆನೂ ಮಾಡಿರಕ್ಕಿಲ್ಲ ಅಂತಹ ದೊಡ್ಡ ಶಾಕ್ ಸಿಗ್ತಾ ಇದೆ. ಹೆಚ್ಚು ಕಡಿಮೆ ದೊಡ್ಡ ವಿಕೆಟ್ಟೇ ಉರುಳೋ ಎಲ್ಲ ದಟ್ಟ ಸಾಧ್ಯತೆಗಳು ಇದಾವೆ. ಇಷ್ಟು ದಿವಸ ಸಹಿಸಿದ್ದು ಸಾಕು, ಇನ್ನು ಇವರ ಮೇಲೆ ಕ್ರಮ ಕೈಗೊಳ್ಳದೆ ಹೋದರೆ ಪಕ್ಷಕ್ಕೆ ಹೀನಾಯವಾಗಿ ಹಿನ್ನಡೆಯಾಗುವುದು ಗ್ಯಾರಂಟಿ. ಯಾವಾಗ ರಾಜ್ಯದಿಂದ ರಿಪೋರ್ಟ್ ಹೋಯ್ತೋ ಹೈಕಮಾಂಡ್ ಸಹ ಎಚ್ಚೆತ್ತುಕೊಂಡಿದೆ. ದಿಟ್ಟ ಕ್ರಮ ಕೈಗೊಳ್ಳೋದಿಕ್ಕೆ ಈಗ ಅಂತಿಮವಾಗಿ ಹೈಕಮಾಂಡ್ ಮಟ್ಟದಲ್ಲೇ ತೀರ್ಮಾನ ಮಾಡಲಾಗಿದೆ. ನೀವೆಲ್ಲ ಕೇಳ್ತಾ ಇದ್ರಿ, ಮೂಡ ಪಾದಯಾತ್ರೆ ಮಾಡ್ತಲ್ಲ ಬಿಜೆಪಿ, ಸಕ್ಸಸ್ ಆಯ್ತಾ ಸಕ್ಸಸ್ ಆಯ್ತಾ ಅಂತ. ಈಗ ಹೆಚ್ಚು ಕಡಿಮೆ ಅದರ ಫಲ ಬಿ ವೈ ವಿಜಯೇಂದ್ರರಿಗೆ ಸಿಗೋದಿಕ್ಕೆ ಶುರುವಾಗಿದೆ. ಏನಿ ವಿಚಾರ ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ನೆನಪಿರಲಿ, ಮೂಡ ಪಾದಯಾತ್ರೆ ನಡೆದಿದ್ದು ಜೆಡಿಎಸ್ ನ ಭದ್ರಕೋಟೆಯಲ್ಲಿ. ಜೆಡಿಎಸ್ ಜೊತೆಗೆ ಬಿಜೆಪಿ ಸಹ ತನ್ನ ಛಾಪನ್ನು ಒತ್ತೋದ್ರಲ್ಲಿ ಈ ಪಾದಯಾತ್ರೆ ಮೂಲಕ ಸಕ್ಸಸ್ ಆಗಿದೆ. ಮೂಡ ಪಾದಯಾತ್ರೆಗೆ ಪ್ರತ್ಯುತ್ತರವಾಗಿ ಕಾಂಗ್ರೆಸ್ನವರು ಸಮರ್ಥನೆ ಮಾಡೋದಕ್ಕೆ ಜನಾಂದೋಲನ ಸಮಾವೇಶಗಳನ್ನು ನಡೆಸಬೇಕಾಯ್ತು. ಇಡೀ ಸಿದ್ದರಾಮಯ್ಯ ಅವರ ಕ್ಯಾಬಿನೆಟ್ಗೆ ಕ್ಯಾಬಿನೆಟ್ಟೇ ರಸ್ತೆಗಿಳಿದು ಉತ್ತರ ಕೊಡಬೇಕಾಯ್ತು. ಹೆಚ್ಚು ಕಡಿಮೆ ಕೋಲ್ಡ್ ಸ್ಟೋರೇಜ್ ಅಲ್ಲಿದ್ದ ಬಿಜೆಪಿಯ ನಾಯಕತ್ವಕ್ಕೆ ಈ ಪಾದಯಾತ್ರೆ ರೀಚಾರ್ಜ್ ಕೊಡ್ತು. ಅದು ಬಿ ವೈ ವಿಜಯೇಂದ್ರ ಅವರ ವರ್ಚಸ್ಸು ಹೆಚ್ಚು ಕಡಿಮೆ ಇಮ್ಮಡಿಯಾಗಿದೆ. ಈಗ ಹೈಕಮಾಂಡೇ ಬಿ ವೈ ವಿಜಯೇಂದ್ರ ಅವರಿಗೆ ಕರೆ ಮಾಡಿ ಶಾಬಾಷ್ ಅಂದಿದೆ. ಸ್ನೇಹಿತರೆ, ಈ ಪಾದಯಾತ್ರೆಯಿಂದ ಸಿದ್ದು ಸರ್ಕಾರ ಬೀಳುತ್ತೋ ಇಲ್ವೋ ಅದು ಅನಿಶ್ಚಿತ. ಮೇಲ್ನೋಟಕ್ಕೆ ನೋಡಿದ್ರೆ ಸಿದ್ದರಾಮಯ್ಯ ಅವರು ಈಗಾಗಲೇ ಸೇಫ್ ಆಗಿದ್ದಾರೆ. ಆದರೆ ಬಿಜೆಪಿಯಲ್ಲಿ ದೊಡ್ಡ ಬೆಳವಣಿಗೆಗಳಿಗೆ ಈ ಪಾದಯಾತ್ರೆ ಕಾರಣ ಆಗ್ತಾ ಇದೆ. ನೀವು ಗಮನಿಸಿರ್ಬೋದು, ಬಿಜೆಪಿನಲ್ಲಿ ಹಲವು ನಾಯಕರು ಬಂಡಾಯ ಎದ್ದು ಪಕ್ಷ ಏನ್ ಮಾಡುತ್ತೋ ಅದಕ್ಕೆ ವಿರುದ್ಧವಾಗಿ ಕಾರ್ಯಚಟುವಟಿಕೆಗಳನ್ನ ಮಾಡ್ತಾ ಇದ್ರು. ಅದರ ಬಗ್ಗೆ ರಿಪೋರ್ಟ್ ಸಹ ತರಿಸಿಕೊಂಡಿತ್ತು ಬಿಜೆಪಿ ಹೈಕಮಾಂಡ್. ಇನ್ನೂ ಕಾಯೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ ಅಂತ ಸ್ಟ್ರಿಕ್ಟ್ ಆಕ್ಷನ್ ಗೆ ಮುಂದಾಗಿದೆ. ನೀವೇ ನೋಡಿ, ವಿಧಾನಸಭೆಯಲ್ಲಿ ನೂರ ಮೂವತ್ತಾರು ಸೀಟ್ ಗೆದ್ದಂತ ಸಿದ್ದರಾಮಯ್ಯ ಅವರ ಸರ್ಕಾರನ ಒಂಬತ್ತು ಸೀಟ್ಗೆ ಕಟ್ಟಿ ಹಾಕೋದ್ರಲ್ಲಿ ಮೈತ್ರಿ ಪಡೆ ಸಕ್ಸಸ್ ಆಗಿತ್ತು. ನಾನು ಹೇಳ್ತಾ ಇರೋದು ಲೋಕಸಭಾ ಚುನಾವಣೆಯ ಬಗ್ಗೆ. ಮೂಡ ಹಗರಣ ಮತ್ತು ವಾಲ್ಮೀಕಿ ನಿಗಮದಲ್ಲಿ ಆಗಿರ್ತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ ಹೋರಾಟ ಮಾಡೋದ್ರಲ್ಲೂ ಸಹ ಸಕ್ಸಸ್ ಆಗಿತ್ತು ಮೈತ್ರಿ ಪಡೆ. ಪಾದಯಾತ್ರೆ ನಡೆಸೋದಕ್ಕೂ ಮುಂಚೆ ಹಲವಾರು ವಿಘ್ನಗಳು ಬಂದಿತ್ತು. ಕುಮಾರಸ್ವಾಮಿ ಅವರಿಗೆ ಟೆನ್ಷನ್ ಶುರುವಾಗಿತ್ತು. ಇದು ಒಕ್ಕಲಿಗರ ಬೆಲ್ಟು, ಇಲ್ಲಿ ಬಿಜೆಪಿ ಪಾದಯಾತ್ರೆ ನಡೆಸೋದ್ರಿಂದ ಅವರ ಬಲ ಜಾಸ್ತಿ ಆಗುತ್ತೆ ಅನ್ನೋ ಟೆನ್ಷನ್ ಸಹ ಕುಮಾರಸ್ವಾಮಿ ಅವ್ರಿಗಿತ್ತು. ಹಾಗಾಗಿ ಅವರು ಪೆನ್ಡ್ರೈವ್ ಪ್ರಕರಣನ ಮುನ್ನೆಲೆಗೆ ತಂದು ಪ್ರೀತಂ ಗೌಡ್ರು ಇದರಲ್ಲಿ ಭಾಗವಹಿಸಬಾರದು, ಅವರೇ ಪೆನ್ ಡ್ರೈವ್ ನ ಹಂಚಿದ್ದು ಅಂತ ಯಾವಾಗ ವಾಗ್ದಾಳಿ ಮಾಡೋದಕ್ಕೆ ಶುರು ಮಾಡಿದ್ರು, ಬಿಜೆಪಿ ಅವರು ಸಹ ಅವರನ್ನು ಕನ್ವಿನ್ಸ್ ಮಾಡಿದ್ರು. ಹೈಕಮಾಂಡ್ಗೆ ಬಿಜೆಪಿ ಇದರ ಪ್ರಾಮುಖ್ಯತೆಯನ್ನು ವಿವರಿಸ್ತು. ಪಾದಯಾತ್ರೆ ಮಾಡೋದ್ರಿಂದ ಪಕ್ಷದ ವರ್ಚಸ್ಸು ವೃದ್ಧಿಯಾಗುತ್ತೆ, ಒಕ್ಕಲಿಗ ಬೆಲ್ಟ್ ನಲ್ಲಿ ನೆಲೆಯೂರೋದಕ್ಕೆ ಪಾದಯಾತ್ರೆ ಸಹಕಾರ ಕೊಡುತ್ತೆ ಅಂತ ಹೈಕಮಾಂಡ್ಗೆ ರಾಜ್ಯ ಬಿಜೆಪಿ ಘಟಕ ಕನ್ವಿನ್ಸ್ ಮಾಡ್ತು.
ಆದ್ರೆ ಈ ಕಡೆ ಆಗ್ತಾ ಇರೋದಾದ್ರೆ ಏನು, ಪಾದಯಾತ್ರೆ ಸಕ್ಸಸ್ ನ ಮುಸುಕಾಗಿಸೋದಕ್ಕೆ ಮತ್ತೊಂದು ಬಣ ಬಿಜೆಪಿನಲ್ಲೇ ತಂತ್ರ ಮಾಡ್ತಾ ಇದೆ. ಬೆಳಗಾವಿನಲ್ಲಿ ಮೊನ್ನೆ ಮೀಟಿಂಗ್ ಮಾಡಿದ್ರು ಯತ್ನಾಳ್ ಅವರ ನೇತೃತ್ವದಲ್ಲಿ ರಮೇಶ್ ಜಾರಕಿಹೊಳಿ ಅವರು, ಜಿ ಎಂ ಸಿದ್ದೇಶ್ವರ ಅವರು, ಪ್ರತಾಪ್ ಸಿಂಹ ಅವರು, ಹರೀಶ್ ಅವರು, ಅರವಿಂದ್ ಲಿಂಬಾವಳಿ ಅವರು, ಸುಮಾರು ಹನ್ನೆರಡು ಜನ ಹಾಲಿ ಮತ್ತು ಮಾಜಿ ಬಿಜೆಪಿ ನಾಯಕರುಗಳು ಸೇರ್ಕೊಂಡು ಮೀಟಿಂಗ್ ಮಾಡಿದ್ರು ಬಿ ಎಸ್ ವೈ ಕುಟುಂಬದ ವಿರುದ್ಧ. ಅವರ ಒನ್ ಪಾಯಿಂಟ್ ಅಜೆಂಡಾ ಏನು? ನಾವು ಬಿ ಎಸ್ ವೈ ಪುತ್ರ ಬಿ ವೈ ವಿಜಯೇಂದ್ರ ಅವರ ನಾಯಕತ್ವವನ್ನು ಒಪ್ಪೋದಿಲ್ಲ, ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಅವರು ರಾಜೀನಾಮೆ ಕೊಡಬೇಕು ಅನ್ನೋದೇ ಅವರ ಡಿಮ್ಯಾಂಡ್. ಅವರು ಮಾಡ್ತಾ ಇರ್ತಕ್ಕಂಥ ಆರೋಪ ಆದ್ರೂ ಏನು, ಬಿ ವೈ ವಿಜಯೇಂದ್ರ ಅವರು ಡಿ ಕೆ ಶಿವಕುಮಾರ್ ಅವರನ್ನು ಮುಖ್ಯಮಂತ್ರಿ ಮಾಡೋದಕ್ಕೆ ಮೈಸೂರಿಗೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಇದರಲ್ಲಿ ಅವರು ಹೀರೋ ಆಗೋದಕ್ಕೆ ಹೊರಟಿದ್ದಾರೆ. ನಾವು ಯಾರನ್ನೂ ಹೀರೋ ಮಾಡೋದಕ್ಕೆ ಪಾದಯಾತ್ರೆ ಮಾಡಬಾರ್ದು, ನಮ್ಮ ಹೋರಾಟ ಬಿ ವೈ ವಿಜಯೇಂದ್ರ ಅವರ ವಿರುದ್ಧ ಅಂತ ಸ್ಪಷ್ಟವಾಗಿ ಬಂಡಾಯದ ಬಣ ಬಂಡಾಯದ ಕಹಳೆ ಊದಿತ್ತು ಬಿಜೆಪಿಯ ವಿರುದ್ಧ ಮತ್ತು ಬಿ ವೈ ವಿಜಯೇಂದ್ರ ಅವರ ವಿರುದ್ಧ. ಸ್ನೇಹಿತರೆ, ಇಲ್ಲಿ ಒಂದು ವಿಚಾರ ನಾವು ಗಮನಿಸಬೇಕು. ಸಿದ್ದರಾಮಯ್ಯ ಅಂತ ನಾಯಕರು ಇಕ್ಕಟ್ಟಿಗೆ ಸಿಲ್ಕೋದು ಬಹಳ ಬಹಳ ವಿರಳ. ಮೂಡ ಕೇಸು ಅವರಿಗೆ ಬಯಸದೇ ಬಂದ ಭಾಗ್ಯ ಪ್ರತಿಪಕ್ಷಗಳಿಗೆ. ಇಂಥ ಸಂದರ್ಭದಲ್ಲಿ ಒಗ್ಗಟ್ಟು ಪ್ರದರ್ಶಿಸಬೇಕಾಗಿತ್ತು. ಆದ್ರೆ ಮಾಡಿದ್ದೇನು, ಯತ್ನಾಳ್ ಅವರು, ರಮೇಶ್ ಜಾರಕಿಹೊಳಿ ಅವರು, ಅರವಿಂದ್ ಲಿಂಬಾವಳಿ ಅವರು, ಪ್ರತಾಪ್ ಸಿಂಹ ಅವರು ಬಂಡಾಯದ ಬಾವುಟ ಹಾರಿಸೋದ್ರ ಮೂಲಕ ಆಡಳಿತ ಪಕ್ಷಕ್ಕೆ ಒಂದು ಅರ್ಥದಲ್ಲಿ ವರವಾದ್ರು. ಹೆಚ್ಚು ಕಡಿಮೆ ಇವರೆಲ್ಲಾ ಸಿದ್ದರಾಮಯ್ಯನವರನ್ನ ಸಮರ್ಥಿಸಿಕೊಂಡ್ರು ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಯತ್ನಾಳ್ ಅವರಂತೂ ಹತ್ತೆಜ್ಜೆ ಮುಂದೆ ಹೋಗಿ ಪ್ರತಿಪಕ್ಷಗಳ ವಿರುದ್ಧ ಹೋರಾಟ ಮಾಡಬೇಕಾಗಿದ್ದವರು ಖುದ್ದು ಸ್ವಪಕ್ಷದಲ್ಲೇ ಪ್ರತಿಪಕ್ಷವಾಗಿ ತಮ್ಮ ಸರ್ಕಾರನೇ ಕೋವಿಡ್ ಅಲ್ಲಿ ಹಗರಣ ಮಾಡಿದೆ, ಮೂಡಾದಲ್ಲಿ ಯಡಿಯೂರಪ್ಪ ಅವರ ಕುಟುಂಬಸ್ಥರೇ ಸೈಟ್ ತಗೊಂಡಿದ್ದಾರೆ, ಮೂಡ ಹಗರಣ ಏನೇನು ಅಲ್ಲ, ವಾಲ್ಮೀಕಿ ನಿಗಮ ಮಂಡಳಿನೇ ದೊಡ್ಡ ಹಗರಣ, ನಾವು ಮೈಸೂರು ಪಾದಯಾತ್ರೆ ಮಾಡೋದು ಬೇಡ, ಬಳ್ಳಾರಿಗೆ ಪಾದಯಾತ್ರೆ ಮಾಡೋಣ ಅಂತ ಬಿಜೆಪಿ ರಾಜ್ಯ ಘಟಕ ತೆಗೆದುಕೊಂಡಿರ್ತಕ್ಕಂಥ ಎಲ್ಲ ನಿರ್ಧಾರಗಳಿಗೂ ಸೆಡ್ಡು ಹೊಡೆದ್ರು ಬಸವರಾಜ ಪಾಟೀಲ್ ಯತ್ನಾಳ್ ಅವರು. ಅದು ಸದನದ ಒಳಗಾಗಿರ್ಬೋದು, ಹೊರಗಾಗಿರ್ಬೋದು. ಈಗ ಹೈಕಮಾಂಡ್ಗೆ ಈ ಎಲ್ಲ ವಿಚಾರ ದಟ್ಟವಾಗಿ ಮನವರಿಕೆಯಾಗಿದೆ. ಇವರು ಬುದ್ಧಿ ಮಾತಿಗೆ ಕೇಳೋರಲ್ಲ. ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆ ಪೆಟ್ಟು ಅನ್ನೋ ಮಾತಿನ ಪ್ರಕಾರ ಈಗ ದೊಣ್ಣೆ ಬೀಸೋದಕ್ಕೆ ಶುರು ಮಾಡಿದ್ದಾರೆ ಹೈಕಮಾಂಡು. ಇದು ಯಾವ ಮಟ್ಟಕ್ಕೆ ಹೋಗಿತ್ತು ಅಂದ್ರೆ ಯತ್ನಾಳ್ ಅವರು ಪ್ರಶ್ನಾತೀತರೇ ಅಂತ ಬಿಜೆಪಿಗರೇ ಪ್ರಶ್ನೆ ಮಾಡ್ತಾ ಇದ್ರು. ಹೈಕಮಾಂಡ್ ಕೈ ಕಟ್ಟಿ ಕುಳಿತಿರೋದಾದ್ರೂ ಯಾಕೆ? ನೀವೇ ನೋಡಿ, ಆರ್ ಅಶೋಕ್ ಅವರು ಮತ್ತು ಸಿ ಟಿ ರವಿ ಅವರು ಅಸಹಾಯಕತೆಯನ್ನ ವ್ಯಕ್ತಪಡಿಸಿದ್ರು. ಯತ್ನಾಳ್ ವಿರುದ್ಧ ಕ್ರಮ ಕೈಗೊಳ್ಳುವುದು ರಾಜ್ಯ ಘಟಕದ ಸೀಮಿತ ವ್ಯಾಪ್ತಿಗೆ ಬರೋದಿಲ್ಲ, ಈ ನಿರ್ಧಾರನ ಹೈಕಮಾಂಡ್ ತೆಗೆದುಕೊಳ್ಬೇಕು ಅಂತ ತಮ್ಮ ಅಸಹಕಾರನ ಹೊರಹಾಕಿದ್ರು. ಈಗ ಎಚ್ಚೆತ್ಕೊಂಡಿರ್ತಕ್ಕಂಥ ಬಿಜೆಪಿ ರಾಜ್ಯ ಘಟಕದಿಂದ ಒಂದು ರಿಪೋರ್ಟ್ ಹೋಗಿದೆ ಹೈಕಮಾಂಡ್ಗೆ. ಹೈಕಮಾಂಡ್ ಸಹ ಕಠಿಣ ನಿರ್ಧಾರ ತೆಗೆದುಕೊಳ್ಳೋದಿಕ್ಕೆ, ಕಠಿಣ ಕ್ರಮನ ಯತ್ನಾಳ್ ಮತ್ತು ಅವರ ಗುಂಪಿನ ವಿರುದ್ಧ ತೆಗೆದುಕೊಳ್ಳೋದಿಕ್ಕೆ ಫೈನಲ್ ಆಗಿ ಡಿಸೈಡ್ ಮಾಡಿದೆ. ಅದು ಉಚ್ಚಾಟನೆ ಆಗಿರ್ಬೋದು ಅಥವಾ ಅಮಾನತ್ತಾಗಿರ್ಬೋದು ಯತ್ನಾಳ್ ಅವರ ವಿರುದ್ಧ, ಅಥವಾ ಇನ್ನು ಕೆಲವರು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾ ಇರ್ತಕ್ಕಂಥವರ ವಿರುದ್ಧ ಉಗ್ರ ಕ್ರಮಕ್ಕೆ ಹೈಕಮಾಂಡ್ ಮುಂದಾಗಿದೆ. ಆಲ್ಮೋಸ್ಟ್ ಆಲ್ ಈಶ್ವರಪ್ಪನವ್ರಿಗೆ ಏನಾಗಿದೆ ಕತೆ, ಅದೇ ಈಗ ಬಂಡಾಯ ನಾಯಕರಿಗೂ ಆಗುತ್ತಾ? ನೀವೇ ನೋಡಿ, ಆ ಸಂದರ್ಭದಲ್ಲಿ ಈಶ್ವರಪ್ಪನವರ ಹೆಗಲ ಮೇಲೆ ಬಂದೂಕಿಟ್ಟು ಹೋರಾಟ ಮಾಡಿದವರು ಈಶ್ವರಪ್ಪನವರು ಉಚ್ಚಾಟನೆ ಆದಾಗ ಎಷ್ಟು ಜನ ಅವರ ಬೆಂಬಲಕ್ಕೆ ನಿಂತರು? ಹಾಗಾಗಿ ಹೇಳಿದ್ದು, ಈಗ ಬರ್ತಾ ಇರ್ತಕ್ಕಂಥ ಮೂಲಗಳ ಪ್ರಕಾರ ಯತ್ನಾಳ್ ಮತ್ತು ಅವರ ಬಣಕ್ಕೆ ದೊಡ್ಡ ಶಾಕ್ ಕಾದಿದೆ. ನೀವೇ ನೋಡಿ, ಈಶ್ವರಪ್ಪನವ್ರಿಗೆ ಗವರ್ನರ್ ಹುದ್ದೆ ಆಲ್ರೆಡಿ ಫಿಕ್ಸ್ ಆಗೋಗಿತ್ತು. ಅವರೇ ಮಾಡಿಕೊಂಡಂತಹ ಎಡವಟ್ಟುಗಳಿಂದಾಗಿ ಹೆಚ್ಚು ಕಡಿಮೆ ರಾಜಕೀಯದಲ್ಲಿ ಇದ್ರೂ ಇಲ್ಲದಂತಾಗಿದ್ದಾರೆ ಈಶ್ವರಪ್ಪನವರು. ರಾಜ್ಯಪಾಲ ಹುದ್ದೆನ ಅವರದ್ದೇ ಕುರುಬ ಸಮುದಾಯಕ್ಕೆ ಸೇರಿರ್ತಕ್ಕಂಥ ವಿಜಯಶಂಕರ್ ಅವರಿಗೆ ಕೊಡಲಾಗಿದೆ. ನಾನಿಲ್ಲಿ ಬಿ ಎಸ್ ಯಡಿಯೂರಪ್ಪನವರು ಅಥವಾ ಬಿ ವೈ ವಿಜಯೇಂದ್ರ ಅವರು ಮಾಡಿರೋದೆಲ್ಲ ಸರಿ, ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರು ಮುನ್ನಡೀತಾ ಇದ್ದಾರೆ ಅಂತ ಹೇಳ್ತಾ ಇಲ್ಲ. ಆದರೆ ಅವರನ್ನು ಪಕ್ಷದಲ್ಲಿ ಎದುರಾಕೊಂಡು ಈಶ್ವರಪ್ಪನವರು ಸಾಧಿಸಿದ್ದಾದ್ರೂ ಏನು? ಈ ಕಡೆ ಯತ್ನಾಳ್ ಅವರ ವಿಷಯಕ್ಕೆ ಬಂದ್ರು, ಈಗ ಅವರು ಸಾಮಾನ್ಯ ಎಂ ಎಲ್ ಎ, ಅದಕ್ಕಿಂತ ಇನ್ನೂ ಹೆಚ್ಚಿನದು ಏನೂ ಸಾಧನೆ ಮಾಡೋದಕ್ಕೆ ಆಗಿಲ್ಲ. ಪಕ್ಷದಲ್ಲಿ ಪರ ವಿರೋಧ ಏನೇ ಇರ್ಬೋದು, ಅದನ್ನು ನಾಲ್ಕು ಗೋಡೆಗಳ ಮಧ್ಯೆ ಕುಳಿತು ಚರ್ಚೆ ಮಾಡಿ ಬಗೆಹರಿಸಿಕೊಳ್ಳಬೇಕು. ಅದನ್ನು ಬೀದಿ ರಂಪ ಮಾಡಿದ್ರೆ ಸ್ಥಿತಿ ಏನಾಗುತ್ತೆ ಅನ್ನೋದಿಕ್ಕೆ ಈಶ್ವರಪ್ಪನವರು ಮತ್ತು ಯತ್ನಾಳ್ ಅವರ ಸ್ಥಿತಿನೇ ಕಾರಣ. ಸ್ನೇಹಿತರೆ, ಸಿಂಪಲ್ ಲಾಜಿಕ್ ನೀವೇ ನೋಡಿ, ಯತ್ನಾಳ್ ಅವರ ಡಿಮ್ಯಾಂಡ್ ಆದ್ರೂ ಏನು? ಯಡಿಯೂರಪ್ಪ ಅವರ ಕುಟುಂಬದ ಕೈಯಿನಿಂದ ಪಕ್ಷನ ಫ್ರೀ ಮಾಡಬೇಕು ಅಂತ, ಹೌದಾ? ಅದರ ಅರ್ಥ ಬಿ ವೈ ವಿಜಯೇಂದ್ರ ಅವರನ್ನು ರಾಜ್ಯಾಧ್ಯಕ್ಷ ಹುದ್ದೆಯಿಂದ ಪದಚ್ಯುತಗೊಳಿಸಬೇಕು ಅಂತ. ನೀವೇ ಯೋಚನೆ ಮಾಡಿ, ಇದು ಆಗಿ ಹೋಗೋ ಮಾತಾ? ಇಂಥ ಯತ್ನಾಳ್ ಅವರನ್ನು ನಂಬಿಕೊಂಡು ಈಗ ರಮೇಶ್ ಜಾರಕಿಹೊಳಿ ಅವರು, ಅರವಿಂದ್ ಲಿಂಬಾವಳಿ ಅವರು, ಪ್ರತಾಪ್ ಸಿಂಹ ಅವರು, ಜಿ ಎಂ ಸಿದ್ದೇಶ್ವರ ಅವರು ಪಕ್ಷ ವಿರೋಧಿ ಚಟುವಟಿಕೆಗಳನ್ನ ನಡೆಸ್ತಾ ಇದ್ದಾರೆ. ಇದು ತಪ್ಪು ಅನ್ನೋದು ಬಿಜೆಪಿಯ ಕಾರ್ಯಕರ್ತರೇ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಈಗ ಹೈಕಮಾಂಡ್ಗೆ ಇರೋದು ಎರಡೇ ಆಪ್ಷನ್. ಒಂದು, ಬಿ ವೈ ವಿಜಯೇಂದ್ರ ಅವರ ರಾಜ್ಯಾಧ್ಯಕ್ಷರ ಬೆನ್ನಿಗೆ ನಿಲ್ಬೇಕು, ಅಥವಾ ಅಥವಾ ಯತ್ನಾಳ್ ಅವರಿಗೆ ಸಪೋರ್ಟ್ ಮಾಡಬೇಕು. ಅಲ್ಟಿಮೇಟ್ ಆಗಿ ಬಿಜೆಪಿ ಈಗ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥದ್ದು ಬಿಜೆಪಿಯ ರಾಜ್ಯಾಧ್ಯಕ್ಷರ ಬೆನ್ನಿಗೆ ನಿಂತು ಸಂಘಟನೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಬೆಂಬಲನ ಬಿ ವೈ ವಿಜಯೇಂದ್ರ ಅವರಿಗೆ ಕೊಡಬೇಕು ಅಂತ ಸ್ಪಷ್ಟ ಸಂದೇಶನ ಹೈಕಮಾಂಡ್ ಈಗಾಗಲೇ ಯತ್ನಾಳ್ ಅವರಿಗೆ ಸಾರಿದೆ. ನಿಮ್ಮ ತಲೆದಂಡಕ್ಕೂ ನಾವು ಹಿಂಜರಿಯೋದಿಲ್ಲ, ಪಕ್ಷ ವಿರೋಧಿ ಚಟುವಟಿಕೆಗಳನ್ನು ಈಗಲೇ ಸ್ಟಾಪ್ ಮಾಡಿ ಅನ್ನೋ ಸ್ಪಷ್ಟ ಸಂದೇಶನ ಹೈಕಮಾಂಡ್ ಈಗ ಕೊಟ್ಟಿದೆ ಅಂತ ತಿಳಿದು ಬರ್ತಾ ಇದೆ. ಸ್ನೇಹಿತರೆ, ಲಾಜಿಕ್ ಇಷ್ಟೇ. ನಿಮ್ಗೆಲ್ಲ ಗೊತ್ತು, ಭೂಕಂಪ ಆಗೋದಕ್ಕೂ ಮುಂಚೆ ಭೂಮಿ ಕಂಪಿಸುತ್ತೆ. ಈಗ ಬಿಜೆಪಿನಲ್ಲಿ ಆಗ್ತಾ ಇರೋದು ಅದೇ ಕಂಪನ. ಇನ್ನು ಬಿಜೆಪಿ ಹೈಕಮಾಂಡ್ ಇದನ್ನು ಗ್ರಹಿಸದೆ ಹೋದರೆ ಭೂಮಿ ಬಿರುಕು ಬಿಟ್ಟು ಪಕ್ಷ ಮುಳುಗಿ ಹೋಗಬಹುದು. ಸ್ನೇಹಿತರೆ, ನಿಮಗೇನನ್ಸುತ್ತೆ? ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ನಲ್ಲಿ ಬರೆದು ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.